ಗರುಡ ನ್ಯೂಸ್ಗೆ ಸ್ವಾಗತ. ಚಾಮರಾಜನಗರ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವ ರಾಜ್ಯ ಹೆದ್ದಾರಿಗಳ ರಸ್ತೆ ಅಭಿವೃದ್ಧಿಗೆ ಒತ್ತು ನೀಡಿದ್ದು, ಈ ಸಾಲಿನ ಬಜೆಟ್ನಲ್ಲಿ ಹೆಚ್ಚು ಅನುದಾನ ನೀಡುವಂತೆ ಸಿಎಂ ಅವರನ್ನು ಕೋರಿದ್ದೇನೆ.
ಆಗಲಿ ಆಗಲಿ.
ಜೊತೆಗೆ ಮಹದೇಶ್ವರ ಬೆಟ್ಟದಲ್ಲಿ ನಡೆಯುವ ಸಚಿವ ಸಂಪುಟದಲ್ಲಿಯೂ ಸಹ ಅನುಮೋದನೆ ಪಡೆದುಕೊಳ್ಳುವುದಾಗಿ ಎಂಎಸ್ಐಎಲ್ನ ಅಧ್ಯಕ್ಷರೂ ಆದ ಶಾಸಕ ಸಿ ಪುಟ್ಟರಂಗಶೆಟ್ಟಿ ತಿಳಿಸಿದರು. ತಾಲೂಕಿನ ಜ್ಯೋತಿಗೌಡನಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹೊಂಡರಬಾಳು ಸಮೀಪದ ಕೆ ಗುಡಿ ಚೆಕ್ಪೋಸ್ಟ್ನಿಂದ ಕೆ ಗುಡಿವರೆಗಿನ ರಸ್ತೆಯನ್ನು ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸುವ ಕಾಮಗಾರಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಇದೊಂದು ಪರಿಸರ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಅವಕಾಶ ಇದೆ. ಬಿಳಿಗಿರಿರಂಗನಬೆಟ್ಟ, ಕೆ ಗುಡಿ ರೆಸಾರ್ಟ್, ಸಫಾರಿ ಸೇರಿದಂತೆ ಅನೇಕ ಪ್ರವಾಸಿ ತಾಣಗಳನ್ನು ಹೊಂದಿದೆ. ರಾಜ್ಯ ಹೆದ್ದಾರಿಯನ್ನು ಹೊಂದಿರುವ ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ನನ್ನ ಕ್ಷೇತ್ರದ ವ್ಯಾಪ್ತಿಯ ರಸ್ತೆಗಳನ್ನು ಅಭಿವೃದ್ಧಿ ಪಡಿಸಲು ಇನ್ನೂ ಹೆಚ್ಚಿನ ಅನುದಾನವನ್ನು ಸರ್ಕಾರದಿಂದ ತಂದು ಅಭಿವೃದ್ಧಿ ಪಡಿಸುತ್ತೇನೆ ಎಂದರು.
ಒಂದು ಕಡೆಯಿಂದ
ರಾಜ್ಯ ಹೆದ್ದಾರಿಗೆ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ ಎಂದು ಶಾಸಕರು ತಿಳಿಸಿದರು. ಈ ಸಂದರ್ಭದಲ್ಲಿ ಜ್ಯೋತಿಗೌಡನಪುರ ಗ್ರಾಪಂ ಅಧ್ಯಕ್ಷೆ ನಿತ್ಯಾಶ್ರೀ, ಉಪಾಧ್ಯಕ್ಷ ನಲ್ಲೂರು ಶ್ರೀನಾಥ್, ಸದಸ್ಯರಾದ Rajesh H B Lokesh, P Lokesh, Chandrakala Ramesh, P W D A Ramesh, ಸಹಾಯಕ ಇಂಜಿನಿಯರ್ ಕೃಷ್ಣಮೂರ್ತಿ, ಮುಖಂಡರಾದ ನಗರಸಭಾ ಸದಸ್ಯ ಆರ್ ಎಂ ರಾಜಪ್ಪ, ಮಾಜಿ ಸದಸ್ಯ ರಾಮಸಮುದ್ರ ಬಸವರಾಜು, ನಾಗವಳ್ಳಿ ನಾಗಯ್ಯ, ವೀರಭದ್ರಸ್ವಾಮಿ, ಹೆಬ್ಬಸೂರು ರಂಗಸ್ವಾಮಿ, ಮಹದೇವಸ್ವಾಮಿ, ಮೋಹನ್, ಶೇಷಪ್ಪ ಹಾಜರಿದ್ದರು.
ಅದು ಎತ್ಕೊಬಿಡನೆ.
ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಹ್ಞೂ, ಫಂಕ್ಷನ್ ಮಾಡಬೇಕು. ಹ್ಞೂ, ಇದು
ಇರಿ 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 ಇರಿ. ಇರಿ ಇರಿ ಇರಿ.
ನೀವಿಂದ ಬರ್ರಿ ಸರ್, ನೀವಿಂದ
ಅಲ್ಲಲ್ಲ, ಅದು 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 ಇದಾಗಲ್ಲ ಇದು. ಹ್ಞೂ,
ಸರ್ ಬಸ್ಸಿರ್ತಾರೆ ಸ್ವಲ್ಪ.
ಒಂಚೂರು ಹಿಂದಕ್ಕೆ ಬನ್ನಿ. ಹ್ಞೂ ಹ್ಞೂ
ಏಡುವ
ಏಡು ಏಡು ಬರ್ತಾ ನಮ್ಮ ಕ್ಯಾಮ್ರಾಗಳು ಚೆನ್ನಾಗವ.
ಹ್ಞೂ
ಹ್ಞೂ, ಆಯ್ತಪ್ಪ.
ಹ್ಞೂ ಹಂಗೆ
ಹ್ಞೂ ಹಾಂ, ಮಾಡ್ಬಿಡು. ಹಾಂ ಹಾಂ, ಫೈನ್.
ಹೊಟ್ಟೆ ಸರ್, ಹೊಟ್ಟೆ ಸರ್.
ಈ ಕಡೆ ಬಾ ಬನ್ನಿ.
ಸೈಡ್ ಬಂದ್ಬಿಡಿ ಈ ಕಡೆಗೆ. ಹಾಂ sir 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 sir
ನಿಂತ್ಕೊಳ್ಳಿ ಸಾವಿರ ಇಟ್ಕೊಳ್ಳಿ. ಹಂಗೆ ಹಂಗೆ
ಇಟ್ಕೊಳ್ಳಿ ಸರ್.
sir ಒಂದೇ ಒಂದೇ. ಹಾಂ
ಸರ್.
ಸಾವಿರ ಇಲ್ಲ.
ಸರ್, ಈ ಕಡೆ ಈ ಕಡೆ ನೋಡಿ ಸರ್.
ನೀವು ಕೈ ತೆಗೀರಿ. ಹೆಂಗೆ ಹೆಂಗೆ ಸುತ್ತಾನೆ? ಹಾಂ, ಕೆಳಗಡೆ.
ಹಾಂ
ರಾಜಪ್ಪ, ರಾಜಪ್ಪ
ಹಾಂ, ನಿಂತ.
ಸರ್, ನಿಲ್ಸಿ.
ಹಾಂ,
ಎತ್ಕೊಳ್ಳಿ ಎತ್ಕೊಳ್ಳಿ
ಆನಗಳತ್ಕ ಆನಗಳತ್ಕ. ಹ್ಞೂ ಹಾಂ, ಹೌದು ಹೌದು ಸರ್.
ಎತ್ಕೊಳ್ಳಿ
ಸರಿ
ಓಕೆ ಸರ್.
ಬಸವರಾಜರೇ ಸರ್, ನಮಸ್ಕಾರ.
ಇಲ್ಲ, ಹತ್ತ ಹತ್ತಕ್ಕೆ ನಿಂತ್ಕೊಳ್ಳಿ ಸರ್. ಬ್ಯಾಗ್ ಆ ಕಡೆ ಐತೆ ಮಾಡಿ.
ಹ್ಞೂ
ಕಾಯಿ ಹೊಡ್ಕೊಂಬಿಡು, ಕಾಯಿ ಹೊಡೆದ್ಬಿಡು.
ಕಾಯಿ ಹೊಡೆ, ಕಾಯಿ ಹೊಡೆ ಫಸ್ಟ್.
ಏನಪ್ಪ ನಿಮ್ಮದು? ನಮ್ಗೆ ಫೋನ್ ಮಾಡಲ್ಲ.
ಈಗೇನಪ್ಪ?
ತೆಗೆ ಬಾ, ಹಾಗೆ ತಿನ್ನೇ ತೆಗೆ.
ಕಾಯಿ ಕಾಯಿ.
ಅಯ್ಯ ಅದು ಸುಮ್ಮನೆ ಹೊಡತಾರೆ. ಯಾಕೆ ಪೂಜೆ ಮಾಡ್ತಾರೆ ಅವ್ರಿಗೆ? ಅದು ಇವತ್ತಿನ ಗುದ್ಲಿ ಪೂಜೆ ಮಾಡ್ಕೊಂಡ್ರೆ.
ಸರಿ ಸರಿ, ಅಲ್ಲ ಸರಿ.
ಇದು ತೆಗಿ ತೆಗೆ
ಎಷ್ಟು
ಬೇರೆ ಟೀಯ.
ಕೆ ಗುಡಿಗೆ
ಹೌದಾ? ಹಿಂಗೆ ಮಾಡ್ತಿದ್ದೆ, ಇದು ಕಾಣುತ್ತೆ ಚೆನ್ನಾಗಿ ಬ್ಯಾಕ್ಗ್ರೌಂಡು.
ಕೆ ಗುಡಿ ಗಂಟೆ ಕೆ ಗುಡಿ ಗಂಟೆ.
ಹ್ಞೂ, ಹಿಂಗೆ ತಿರ್ಸಿದ್ರೆ
ಅವ್ನ ಮನ್ಸಿಗೆ ಬಂದಾಗ ಮಾಡಲಿ, ಪೂಜೆ ಮಾಡೋದು ಹಿಂಗೆ ಮಾಡಿ ಅಂತ ಹೇಳಿ.
ಹೇಳಕ್ಕಿಲ್ಲ ಅಲ್ವಾ? ಹೌದು.
ಅವ್ರ ಪೂಜೆ ಕರ್ತವ್ಯ ಮಾಡಲಿ, ಅವ್ರ ಕರ್ತವ್ಯ ಮಾಡಲಿ, ಅವರು ಅವ್ರ ಕರ್ತವ್ಯ ಮಾಡ್ತಾರೆ ಅವರು.
ಹೌದು ಹ್ಞೂ, ಹೌದು ಸರ್.
ಹೆಂಗ್ ಬೇಕಂಗೆ ಮಾಡಿ.
ನಿಮ್ಮ ಕರ್ತವ್ಯ ನೀವು ಮಾಡಿ.
ಅವ್ರ ಗುರುಗಳವ್ರಿಗೆ ಹೇಳ್ಕೊಟ್ರು ಸರ್ ಹಂಗಂತ.
ಏ ಕಂಡಕ್ಟರ್ ಕಾಸು ಮಡಗಿದ್ರಿ ಎಲ್ಲಿ ಇದು?
ಏ
ಕಾಣಿಕೆ ಕಾಣಿಕೆ ಇಟ್ಟಿಲ್ಲ.
ಏ ಕಾಣ್ಕೊಂಡ್ರು.
ಕಾಣಿಕೆ. ಹ್ಞೂ ಹ್ಞೂ ಬಂತು, ಈಗ ಬರ್ ಬಂತು. ಅದೇ ಸತ್ವ.
ಒಂದು ಹಾಕಿ ಸರ್, ಒಂದ ಒಂದ ಒಂದು. ಹಾಂ ಹಾಂ, ಸಾಕು, ಏ, ಜಾಸ್ತಿ ಬೇಡ.
ಇಪ್ಪತ್ತೆರಡು ಇದು
ಕಿಕ್ಕೋಬೇಡಿ ಸರ್.
ಸರ್ ಇಪ್ಪತ್ತು ಗಂಟೆಗೆ ಏನು?
ಏನು ಕಾಮಗಾರಿ ಸರ್ ಇದು ಅಂದರೆ?
S H S H D P ಅಂತ, ಸ್ಪೆಷಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ, ಸ್ಟೇಟ್ ಸ್ಪೆಷಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತ, ಇಲ್ಲಿಂದ ಕೆ ಗುಡಿಗಂಟ.
ಹ್ಞೂ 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 ಕೇವಡಿವರೆಗೆ ರೋಡು ಡಾಂಬರೀಕರಣ ಡಾಂಬರೀಕರಣ.
ಡಾಂಬರೀಕರಣ.